ಹೊರಟಿ ಇನ್ನೂ 5 ನಿಮಿಷ ಆಗಿಲ್ಲ, ಆಗ್ಲೇ ಫುಲ್ ಜಾಮು. ಇಲ್ಲಿಂದ ಇಲ್ಲಿ ನಿಂತ್ಕೊಂಡು ಅಲ್ಲೊಂದ್ ಮನೆ ಕಾಣಿಸ್ತೈತೆ, ಅಲ್ಲಿಗೆ ನೋಡೋರ್ ನನ್ ಗಾಡಿ ಬೊಲೆರೋ ಗಾಡಿ ಹೋಯ್ತಿತ್ತಲ್ಲ, ಹಿಂಗ್ ಬನ್ನಿ ಹಿಂಗ್ ಬನ್ನಿ ಅಂತ.
ಬೇಗ ಕಣ, ಇಲ್ಲ ಬಾಯಿ ಅಗಲಿಸ್ಬಿಟ್ಟು ಏನ ಕುಡಿಯಲ್ಲ ಮುನ್ಸ್ಕೊಬಿಟ್ಟದೆ ನಿಮ್ಮ ಮೇಲೆ, ಎಲ್ಲಿಂದ ಇಟ್ಕೊ ಬಂದ್ಬಿಟ್ಟಿದ್ದೀರಾ ಅಂತ. ಹಾಯ್ ನಮಸ್ತೆ ಬೆಂಗಳೂರೆಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ಏನಪ್ಪ ಅಂದರೆ, ಇವತ್ತು ಲಾಂಗ್ ಲಾಂಗ್ ಬಾಡಿಗೆ ಸಿಕ್ಕೈತೆ. ಎಲ್ಲೆಲ್ಲಿಂದ ಎಲ್ಲೆಲ್ಲಿಗೋ ಹೋಗೋಕೆ ಬರ್ತೀನಿ ಇವತ್ತು. ಇವತ್ತು ನಾಳೆ 2 ದಿವಸ ಎಲ್ಲಿಗೆ ಏನು ಅಂತ ಹೇಳ್ತೀನಿ. ಇವೆಂಟ್ ಇರೋದು 2 ದಿನ ಹೇಳವ್ರೆ. ಬನ್ನಿ, ಇನ್ನು ಸೀದಾ ಏನು ಲೋಡ್ ಆಗಿಲ್ಲ ಗಾಡಿ, ಸೀದಾ ಹೋಗಿ ಅಂಗಡಿ ಹತ್ರ ಲೋಡ್ ಮಾಡಿಕೊಂಡು ಮಾರ್ಕೆಟ್ಗೆ ಹೋಗಿ ಕಬ್ಬು ಹಾಕ್ಕೊಂಡು HSR layout ಹೋಗ್ಬೇಕು ಫಸ್ಟು. ಅಲ್ಲಿ ಬೆಳಗ್ಗೆ ಮುಗಿಸ್ಕೊಂಡು ಅಲ್ಲಿಂದ ಪ್ರಯಾಣ ಬೇರೆ ಕಡೆಗೆ. ಬನ್ನಿ, ಸೀದಾ ಲೋಡ್ ಮಾಡ್ಕೊಂಡು ಹೊರಡೋಣ. ಗಾಡಿ ಒಂಚೂರು ಅಲ್ಲಿ ಮೇಲೆ ಬಿಟ್ಟಿದ್ದೀನಿ, ಸ್ವಲ್ಪ ಹೊತ್ತು ಇರಲಿ ಹಿಂಗೆ. ಮತ್ತು ಇದು ಒಳಗಡೆ ಎಲ್ಲ ತೆಗೆದು ನೋಡಿದೆ ಸಿಸ್ಟಮು, ಇದು ಒಳಗಡೆ ಎಲ್ಲ ಟಚ್ಚಿಂದು ವೈರ್ ಕಟ್ಟೆ ಆಗ್ಬಿಟ್ಟೈತೆ. ಅದು ನೋಡಿದೆ ಹೆಂಗೋ ಅಡ್ಜಸ್ಟ್ ಮಾಡಿ ಹಾಕೋಣ ಅಂತ ಬರಲಿಲ್ಲ. ಇಷ್ಟೇ, ಇದು ಚೇಂಜ್ ಮಾಡಲೇಬೇಕು, ಬೇರೆ ಆಪ್ಷನ್ನೇ ಇಲ್ಲ ಇದಕ್ಕೆ. ಏನು ವರ್ಕ್ ಆಗ್ತಾ ಇಲ್ಲ, ಬರೀ ರಿವರ್ಸ್ ಕ್ಯಾಮ್ರಾಗೆ ಬರ್ತಾ ಇದೆ ಅಂತ ಇಟ್ಕೊಂಡಿದ್ದೀನಿ ಅದನ್ನ. ಬರಲಿ, ಬರೋಷ್ಟು ದಿನ ಅಷ್ಟು ಎಷ್ಟು ದಿನ ಬರ್ತದೆ ಅಷ್ಟು ದಿನ ಬರಲಿ. ಬೆಳಿಗ್ಗೆ ಬೇರೆ ಮಳೆ ಇವತ್ತೇ ಸ್ವಲ್ಪ ಕಮ್ಮಿ ಆಗಿರೋದು, ಕಮ್ಮಿ ಅಂದರೆ ಬಿದ್ದೇ ಇಲ್ಲ, ನೈಟ್ ಬಿದ್ದಿರೋದು ಬಿದ್ದೇ ಇಲ್ಲ. ಹಿಂಗೆ ಇದ್ದರೆ ಸಾಕಪ್ಪ. ಮಳೆ ಬಿದ್ದರೆ ಗಾಡಿ ಎಲ್ಲ ಪಿಚ ಪಿಚ ಅಂತಿರ್ತದೆ, ಹಿಂದ್ಗಡೆ ಇದು ಹೋಗೋಕ್ಕಾಗಲ್ಲ. ಬನ್ನಿ, ನಾ ಮಾರ್ಕೆಟ್ಗೆ ಹೋಗಿ ಕಬ್ಬು ಹಾಕೊಂಡು HSR ಲೇಔಟ್ಗೆ ಹೋಗೋಣ. ಅಲ್ಲಿ ಲೊಕೇಶನಿಗೆ ಬಂದಿದ್ದೀವಿ, ಇದೆ ಮುನೇಶ್ವರ ಸ್ವಾಮಿ ದೇವಸ್ಥಾನ. ಇಲ್ಲೇನೆ ನಾನ್ ವೆಜ್ ಮಾಡ್ತಾವ್ರೆ. ಗಾಡಿಯಲ್ಲಿ ಒಂಚೂರು ರಿವರ್ಸ್ ಹಾಕ್ಬೇಕು. ಬನ್ನಿ, ರಿವರ್ಸ್ ಹಾಕಿ ಕಬ್ಬೆಲ್ಲ ಇಳಿಸ್ಕೊಳ್ಳೋಣ. ವಿಡಿಯೋ ಜಾಸ್ತಿ ಲೆಂತ್ ಆಗ್ಬಿಡುತ್ತೆ, ಅದಕ್ಕೆ ಜಾಸ್ತಿ ತೋರ್ಸಲ್ಲ, ಯಾಕಂದ್ರೆ ಸುಮಾರು ಸುತ್ತೋದಿದೆ ಇವತ್ತು, ಅದಕ್ಕೆ. ಬನ್ನಿ, ಎಲ್ಲ ಹಿಂಗೆ ತುಂಬ್ಕೊಬಂದು ಮಿಷಿನ್ನ ಮುಂದ್ಗಡೆ ಇಲ್ಲಿ ಹಾಕ್ತಾ ಇದ್ದಿದ್ದು, ಇಲ್ಲಿ ಹಾಕೊಂಡಿದೀವಿ. ಯಾವ್ದು ಕೊಡೋಣ ತಗೊಂಡೋಗಿ ಅಲ್ಲಿ ಜೋಡಿಸ್ತಾ ಇದೀವಿ ಅಲ್ಲಿ. ಹಾಯ್ ಮಾಡೋಣ, ತುಂಬಾ ದಿವಸ ಆದ್ಮೇಲೆ ಬಂದಿದ್ದೀರಿ. ಊರಿಗೆ ಹೋಗ್ಬಿಟ್ಟಿದ್ರು ಸುಮಾರು ದಿವಸ. ಊರಿಗೆ ಹೆಚ್ಚು ಕಮ್ಮಿ ಒಂದು 5-6 ತಿಂಗಳಾಗ್ಬಿಟ್ಟಿತ್ತು. ಅವಾಗಿಂದ ಇವಾಗ ಬಂದವ್ರೆ. ಇನ್ಮೇಲೆ ಇವರೇ ನಮ್ಮ ಜೊತೆಗೆ. ಬನ್ನಿ, ಎಲ್ಲ ಅನ್ಲೋಡ್ ಮಾಡಿ ರೆಡಿ ಮಾಡ್ಬೇಕು. ಇನ್ನೂ ಲೇಟ್, ನಾಷ್ಟನೂ ಮಾಡಿಲ್ಲ. ಹಾಂ ಹಾಂ ಹಾಂ, ನನ್ನ ಮೇಲೆ ಚೆಲ್ಬೇಡಿ ನೀವು.
ಎಲ್ಲ ಮುಗಿಸ್ಕೊಂಡು ಮಿಷಿನ್ ಎಲ್ಲ ಲೋಡ್ ಮಾಡ್ಕೊಂಡು ನಾನು ನಮ್ ದೇವರಾಜನ ಎಲ್ಗಣ ಐತಿರೋದು?
ಬೆಂಗಳೂರು ಬೆಂಗಳೂರು
ಬೆಂಗಳೂರಲ್ಲ ಕಣ್ರಿ, ಮೈಸೂರಿಗೆ.
ಮೈಸೂರಾ?
ಬೆಂಗಳೂರ್ ಬಿಟ್ಟು ಮೈಸೂರಿಗೆ ಹೋಯ್ತಾ ಇರೋದು. ಅರ್ಜೆಂಟ್ ಬೇರೆ ಆಗ್ತೈತೆ. ಟೈಮ್ ನೋಡಿದ್ರೆ 3:45, 6:30 7 ಗಂಟೆಗೆಲ್ಲ ಜ್ಯೂಸ್ ಕೊಡ್ಬೇಕು. ಇಲ್ಲಿ ಬೇರೆ ಜಾಮ್ ಮಾಡ್ಕೊಂಡು ನಿಂತವ್ರೆ ನೋಡಿ, ಅಲ್ಲೆಲ್ಲ ಪೊಲೀಸರು ನಿಂತವ್ರೆ. ಯಾರೋ ಬರ್ತಾ ಇರ್ಬೇಕು ಅನ್ಸುತ್ತೆ. ಇನ್ನೊಂದ್ ಅರ್ಧ ಗಂಟೆ ಆಗುತ್ತೆ ಇಲ್ಲೇ. ಆಗುತ್ತಣ್ಣ ಅರ್ಧ ಗಂಟೆ?
ಪಕ್ಕಾ ಗ್ಯಾರಂಟಿ.
ಗ್ಯಾರಂಟಿ. ಇವತ್ತು ಹೋದಂಗೆ ಮೈಸೂರಿಗೆ ನಾವು.
ಜ್ಯೂಸ್ ಕೊಟ್ಟಂಗೆ ನಾವ್ ಕುಡ್ದಂಗೆ.
ಕೊಡೋಣ ಬನ್ನಿ, ಹೋಯ್ತಾ ಹೋಯ್ತಾನೆ ರುಬ್ಕೊಂಡು ಹೋಗ್ಬಿಡೋಣ. ಓಹೋ, ನಾವು ನೋಡಿ ಇಷ್ಟೊತ್ತು ಕಾಯ್ಕೊಂಡು ನಿಂತಿದೀವಿ, ಪುಣ್ಯಾತ್ಮ ನಿಧಾನಕ್ಕೆ ಹೋಯ್ತಾವ್ರೆ. ನೋಡಿ ಗಾಡಿಯಲ್ಲಿ ಹೋಯ್ತಾವ್ರೆ. ಸಿಎಂ ಅವ್ರು ಹೋಗ್ತಾರೋದೇನೋ ಗೊತ್ತಿಲ್ಲ, ಸಿದ್ದರಾಮಯ್ಯ ಹೋಗ್ತಿರ್ಬೇಕೇನೋ.
ಇಲ್ಲಿಗೆ ಎಣ್ಣೆ ಕುಡಿಯಬೇಕಣ್ಣ.
ಎಲ್ಲಿಗೆ ಅಂದ್ರೆ ಎಣ್ಣೆ ಕುಡಿಯಕ್ಕೆ ಎಲ್ಲ ಹೋಯ್ತು.
ಸಿದ್ದರಾಮಯ್ಯ ಎಲ್ಲ ಹೋಯ್ತಾನೆ.
ನೀನೇ ಎಲ್ಲ ಇಲ್ಲಿ ಹರಿತಾಯ್ತಾ, ಅಲ್ಲಿ ಹೋಯ್ತಲ್ಲ ಗಾಡಿ. ಅವ್ರು ಬಂದ್ರೆ ಇಷ್ಟೊಂದ್ ಜಾಮ್ ಮಾಡೋದು, ಇಲ್ಲ ಮಾಡಲ್ಲ.
ಹಾ.
ಆಮೇಲೆ MLAಗೆ ಇಷ್ಟೊಂದ್ ಮಾಡಲ್ಲ. ಹೊರಟಿ ಇನ್ನು 5 ನಿಮಿಷ ಏನಾಗಿಲ್ಲ, ಆಗ್ಲೇ ಫುಲ್ ಜಾಮು. ಜಾಮ್ ಜಾಮ್ ಬಿಟ್ಟಾಕನ್ರಿ. ಫುಲ್ HSR ಲೇಔಟಿಂದ ಹಿಡಿದು ಸಿಲ್ಕ್ ಬೋರ್ಡ್ ತನಕ ಫುಲ್ ಜಾಮ್ ಇತ್ತು. ನಾವು ಅದಕ್ಕೆ ನೈಸ್ ರೋಡಿಂದ ಬಂದು ಇನ್ನೇನು ಇಳೀತಾ ಇದ್ದೀವಿ ಇಲ್ಲಿ. ಇನ್ನೊಂದು 2.75 ಗಂಟೆ ತೋರಿಸ್ತಾ ಇದೆ. 122 kilometre. NICE road full toll ಕಟ್ಕೊಂಡೆ ಹೋಗ್ಬೇಕು ಇವತ್ತು. ಎಷ್ಟು ಬೇಗ ಆಗುತ್ತೆ ಅಷ್ಟು ಬೇಗ ಹೊಡಿಬೇಕು. ಅವ್ರು ಬೇರೆ ಫೋನ್ ಮೇಲೆ ಫೋನ್ ಮಾಡ್ತಾವ್ರೆ, ಟೈಮ್ ಬೇರೆ ಆಗ್ತೈತೆ. ಸಿಕ್ಕಾಪಟ್ಟೆ ಲೇಟ್ ಆಗೋಯ್ತು ಇವತ್ತಂತೂ. ಇನ್ನು ಕರೆಕ್ಟಾಗಿ 128 ಕಿಲೋಮೀಟ್ರ್ ಐತೆ ನಮಗೆ ಅಲ್ಲಿಂದ. ಅಲ್ಲಿ ಒಳಗಡೆಯಿಂದ ಹೋಗಿದ್ರೆ ಇಷ್ಟೊಂದು ಆಗ್ತಿರಲಿಲ್ಲ. ಬಟ್ ಏನು ಮಾಡೋಣ, ಇನ್ನೂ ಅಲ್ಲೇ 4:15 ಆಗ್ಬಿಟ್ಟಿತ್ತು. ಇನ್ನು ಅಲ್ಲಿಂದ ಹೋಗೋ ತನಕ ಇನ್ನೂ ಲೇಟ್ ಆಗಿಬಿಡುತ್ತೆ ಅಂತ ನೈಸ್ ರೋಡೇ ಹೊಡೆದೆ. ಹೊಡ್ಕೊಂಡು ಹೋಗ್ತಾ ಇದ್ದೀನಿ ಈಗ Kengeri NICE road. NICE road ಮುಗಿಸ್ಕೊಂಡು ಇಲ್ಲಿಂದ ಹೋಗೋಣ ಬನ್ನಿ ಬೇಗ ಬೇಗ. ಯಾಕಪ್ಪ ಇಷ್ಟೊಂದು ಜಾಮು ಅಂದರೆ ಅಲ್ಲಿ 2-3 ದಿವಸ ಕಟ್ಕೊಂಡಿತ್ತಲ್ಲ, ಅದು ನೋಡೋಕ್ಕೆ ಬೆಳಗ್ಗೆನೇ ನನಗೆ ಪೊಲೀಸವ್ರು ಸುಮಾರು ಜನ ಇದ್ರು. ಯಾಕೆ ಇಷ್ಟೊಂದು ಜನ ಇದ್ದಾರೆ ಅಂತ ಅಂದ್ಕೊಂಡೆ. ನೋಡಿದ್ರೆ ಬರ್ತಾ ಇದ್ರಲ್ಲ, ಅದಕ್ಕೆ. ಇನ್ನೂ ಅಲ್ಲಿ ಇನ್ನೂ ಸಿಕ್ಕಾಪಟ್ಟೆ ಲೇಟ್ ಆಗೋದು. ಡೀಸೆಲ್ ಬೇರೆ ಇಲ್ಲ, ಡೀಸೆಲ್ ಹಾಕ್ಸ್ಕೋಬೇಕು. ನೋಡಿ ನೈಸ್ ರೋಡ್ ಹತ್ತುತ್ತಾ ಇದ್ದೀವಿ. ಪಕ್ಕದಲ್ಲಿ ಮೆಟ್ರೋ ಜೊತೆಯಲ್ಲೇ ಬರ್ತಾ ಐತೆ.
ಬನ್ನಿ ನಾ ಪಟ್ ಅಂತ ಹೋಗೋಣ. ಟೈಮ್ ಬೇರೆ 6:30 ಆಯಿತು. ಅವ್ರು ಬೇರೆ ಫೋನ್ ಮೇಲೆ ಫೋನ್ ಮಾಡ್ತಾರೆ.
ಗೊತ್ತಾ?
ಇನ್ನು ಶ್ರೀರಂಗಪಟ್ಟಣ ಟೋಲ್ ಬೇರೆ ದಾಟಿಲ್ಲ. ಸಿಕ್ಕಾಪಟ್ಟೆ ಹಿಂಸೆ ಕೊಟ್ಟಾಕ್ತಾರೆ. ಫೋನ್ ಸ್ವಿಚ್ ಆಫ್ ಮಾಡಿ ಕೊಡೋಣ ಅಷ್ಟೇ. ನಾನು ಏನು ಮಾಡೋಣ, ಇಷ್ಟು ಹೊಡೆದ್ರು ನನ್ನ ಗಾಡಿ 80 ಮೇಲೆ ಹೋಗಲ್ಲ. ಹೇಳಿದ್ರೆ ಪುಣ್ಯಾತ್ಮ ಕೇಳಂಗೆ ಇಲ್ಲ. ಬಾ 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 ಅಂತಾನೆ. ಇನ್ನೊಂದು ಇಲ್ಲಿಂದ ಇನ್ನೊಂದು 23-24 ಕಿಲೋಮೀಟ್ರ್ ಐತೆ. ನೋಡೋಣ ಇನ್ನು ಎಷ್ಟೊತ್ತಾಗುತ್ತೆ ಏನೋ.
ಹಾ.
ಯಾವಾಗ್ಲೂ ಖಾಲಿ ಇರುತ್ತೆ.
ಆದಷ್ಟು ಬೇಗ ಹೋಗಬೇಕು.
ಎಷ್ಟೊಂದು ಧೂಳ್ಗಳಿದೆ ಇಲ್ಲಿ.
ಖುಷಿ ಇದಾವ.
6 ಬೋರ್ಡ್ಗಳು ತುಂಬ ತಟ್ಟಿದ್ದಾವೆ.
ಬೆಂಗಳೂರಲ್ಲೂ ಇಲ್ವೇ ನಟ್ಟು?
ಹಾಂ, 3 3 2 2 ಎರಡಿಲ್ಲ, 5 ಮೇಲೆ ಇರ್ತವೆ.
ಹಾ.
ಕಣ ಟೈಮ್ ಆಗ್ತೈತೆ, ನಮ್ಮ ಓನರ್ ಬೈತಾವ್ರೆ. ನೋಡಿ ಅಲ್ಲಿ ಮೇಲಿಂದ ಇಲ್ಲಿವರೆಗೂ ಯಾವಾಗ ಬಂದರೂ ಇಲ್ಲೇ ಹಾಕೋದು. ನಾನು ಸುಮ್ಮನೆ ಇರ್ತೀನಿ, ಯಾಕೆ ಅಂದರೆ ಇಲ್ಲಿಗೆ ಬಂದಾಗ ಇಲ್ಲಿ ನೀರು ಸಿಗುತ್ತೆ, ನೀರು ತಗೊಂಡು ಗಾಡಿ ತೊಳ್ಕೊತೀನಿ. ನೋಡಿ ಇಲ್ಲಿ ಹಾಕೊಂಡಿದ್ದೀವಿ ಕತ್ಲಲ್ಲಿ. ಏನು ಮುಗೀತು, ಇನ್ನೊಂದು ಸ್ವಲ್ಪನೇ ಇರೋದು. ಮುಗಿಸ್ಕೊಂಡು ಇಲ್ಲಿಂದ ಇನ್ನೊಂದು ಕಡೆಗೆ ಹೋಗ್ಬೇಕು ನೈಟು. ಬಾಣ ಯಾಕಣ ಕತ್ಲಲ್ಲಿ ನಿಂತ್ಕೊಬಿಟ್ಟವ್ರಲ್ಲಿ, ಲೈಟ್ ಬೆಳಕು ಕಾಣಿಸ್ತಾ ಇಲ್ಲ. ತಗೊಂಡೋಗಿ ತಗೊಂಡೋಗಿ ಹಾಕ್ಬೇಕು ಬಕೆಟಲ್ಲಿ. ಹಾಂ, ಈಗ ಕಾಣ್ತದ ನೋಡಿ. ಎಲ್ಲಣ್ಣ ಬೆಳಗ್ಗೆ ಒಂದು ಕಡೆ, ಸಂಜೆ ಒಂದು ಕಡೆ. ಅಲ್ಲಿ ತಗೊಂಡಿದ್ದಿದ್ದು ಕುಡ್ದೇ ಇಲ್ಲ, ಹಂಗೆ ಬಿದ್ದೈತೆ. ಆ ಜನ್ರೇಟ್ರ್ ಬಿಸಿಗೆ ಕಬ್ಬು ಬೆಚ್ಚಗಾಗ್ಬಿಡದೆ.
ಅಲ್ಲಿಂದ ಆರ್ಡರ್ ಮುಗಿಸ್ಕೊಂಡು ಇಲ್ಲಿಂದ ಇನ್ನೊಂದ್ ಕಡೆ ಹೋಗ್ತಾ ಇದ್ವಿ. ಫುಲ್ ಎಲ್ಲ ಲೋಡ್ ಮಾಡ್ಕೊಂಡಿದ್ವಿ. ತಿರ್ಗಾ ನಾಳೆ ಅಲ್ಲಿಗೆ ಬರ್ಬೇಕು. ಇವತ್ತು ಎಲ್ಗಪ್ಪ ಹೋಯ್ತಿರೋದು? ಎಲ್ಗಣ ಹೋಯ್ತಿರೋದು?
ಕುಂಟಿಕೆರೆ.
ಕುಂಟಿಕೆರೆ, KR ಪೇಟೆ ಹತ್ರ ತಾನೆ? ಇಲ್ಲಿಂದ KR ಪೇಟೆ. ಅಲ್ಲೇನಪ್ಪ ಕೆಲ್ಸ ಅಂದ್ರೆ ಒಂದ್ ಕುರಿ ಇಟ್ಕೊ ಬರ್ಬೇಕು, ಟಗರು ಒಂದು 2-3 ಟಗರ್ ತರಕ್ಕೆ ಹೋಯ್ತಾ ಇದೀವಿ. ನಾಳೆ ಸಂಜೆಗಾಲ ಇರೋದು, ಅಷ್ಟೊತ್ತು ಏನ್ ಮಾಡೋಣ ಅಂತ ಹೋಗಿ ಒಂದ್ ಎರಡ್ ಟಗರ್ ಹಾಕೊಂಡು ಬರೋಣ ಬನ್ನಿ. ಸೀದಾ ನಾಳೆ ಬೆಳಗ್ಗೆ ಸಿಗ್ತೀನಿ, ಬನ್ನಿ.
One day later.
Good morning. Night ಬಂದು ಗಾಡಿಯಲ್ಲೇ ಹಾಕಿ ಮಲಗಿಬಿಟ್ಟಿದ್ದೆ. ಸರಿಯಾಗಿ ನಿದ್ದೆ ಬಂದ್ಬಿಟ್ಟಿತ್ತು, ನಿದ್ದೆ ಎಳೀತಾ ಇತ್ತು ಬರ್ತಾ ಬರ್ತಾನೆ. ಇನ್ನೇನು ಬೆಳಗ್ಗೆ ಎದ್ದು ಕೆರೆ ಕಡೆ ಹೊಂಟ್ವಿ. ಕೆರೆ ಕಡೆ ಏನಕ್ಕೆ ಹೋಯ್ತಾವ ಗೊತ್ತೇ ಎಲ್ಲರಿಗೂ. ಹೋಗಿ ಹಂಗೆ ಕುರಿನ ನೋಡ್ಕೊಂಡು ಮಾತಾಡ್ಸ್ಕೊಂಡು ಹಂಗೆ ನಮ್ಮ ದೇವರಾಜನವ್ರ ತೋಟ ಎಲ್ಲ ನೋಡ್ಕೊಂಡು ಬರೋಣ ಅಂತ ಬಂದೆ. ಬನ್ನಿ ದೇವರಾಜನವ್ರ ತೋಟ ಗೀಟ ಎಲ್ಲ ನೋಡ್ಕೊಂಡು ಹಂಗೆ ಕುರಿ ಮಾತಾಡ್ಸ್ಕೊಂಡು ಬರೋಣ.
ಓರಿ ಬರಲ್ರಿ, ಬರಲ್ರಿ.
ಬರಲ್ರಿ, ಊಟ ಮಾಡಿಲ್ವಲ್ಲ ರಾತ್ರಿ.
ಹಂಗೇನಲ್ಲ, ಒಂಥರ ನಮ್ಗೆ.
ಅದಕ್ಕೆ ಮೋಟ್ರ್ ಓಡ್ತಾ ಇಲ್ಲ ಅಂದಿದ್ ನಾನು.
ಹಾಂ,
ಅದಕ್ಕೆ ಓಡ್ತಾ ಇಲ್ಲ ಅಂದಿದ್ದು.
ಮೋಟ್ರ್ ಹೊಸದು ಹಾಕ್ಸಿದ್ರಾ?
ಹಾ.
ಮೋಟ್ರ್ ಹೊಸದು ಹಾಕ್ಸಿದ್ರಾ?
ಹ್ಞೂ.
ಬರೀ CP.
ಹ್ಮ್.
ನಮ್ಮ ಭಾಷೆಯಲ್ಲಿ CP ಅಂದ್ರೆ ಏನು ಗೊತ್ತಾ?
ಹಾಂ
CP ಅಂದ್ರೆ ಏನು ಗೊತ್ತಾ ನಮ್ಮ ಭಾಷೆಯಲ್ಲಿ?
ಹಾಂ, ಹೌದಾ?
ಪರೋಟ.
CP ಅಲ್ಲ, TC.
ಹಾಂ, TC.
TC
TC ಅಂದರೆ ಸ್ಕೂಲಲ್ಲಿ ಕೊಡ್ತಾರಲ್ಲ ಅದು, ಕಾಲೇಜಲ್ಲಿ.
ಸ್ಕೂಲ್ದಲ್ಲ ಅದು, ಎಲ್ಲ ಅಲ್ಲಿರೋದಲ್ಲ.
ಹ್ಞೂ.
ಮಳೆ ಬಂದ್ಬಿಟ್ಟು ತುಂಬ ನಿಂತ ನೋಡಿ ನೀರು.
ಇಲ್ಲೇನು ಹಾಕೇ ಇಲ್ಲ ನೀವು?
ಅಲ್ಲಿಂದ ಇಲ್ಲಿ ಗಂಟ ಕಬ್ಬು ನೆಡ್ತೀನಿ.
ಹ್ಞೂ. ಫಾರಮ್ಮ ಚೈನೇನು
ಫಾರಮಲ್ಲ ಚೇನಿನೇ.
ಇಲ್ಲ, ಅದೇ ಅಲ್ಲ ಜಾಸ್ತಿ ಓಡೋದು ಫ್ಯಾಕ್ಟ್ರಿಗೆ.
ಹ್ಞೂ, ಫಾರಮ್ ಮಾಡಲ್ಲ ಇಲ್ಲಿ.
ಒಳ್ಳೆ ಕಬ್ಬು ಮಹಾಲಕ್ಷ್ಮಿನೇ ಅದು ಬರ್ತದಲ್ಲ, ಅದು ಹಾಕ್ಬಿಟ್ರೆ.
ಹ್ಞೂ, ಹಾಂ, ಮಹಾಲಕ್ಷ್ಮಿನೇ ಇಲ್ಲಿ ಜಾಸ್ತಿ.
ಹ್ಞೂ, ಮಹಾಲಕ್ಷ್ಮಿನೇ ಇಲ್ಲಾಂದರೆ 840ನೇ ಏನೋ ಬರುತ್ತಲ್ಲ
ಮೊನ್ನೆ ಉಳ್ಸಿರೋದು.
ಇದು.
ಹ್ಞೂ, ನೀವು ಮಳದ್ಬಿಟ್ಟು ನೀರು ತುಂಬ್ಕೋತ ವಾಪಸ್.
ನೀರು ತುಂಬ್ಕೊಂಡ್ರೆ ಒಳ್ಳೇದು ತಾನೆ, ಇನ್ನೊಂದು ಮೆತ್ತಗಿರ್ತದೆ.
ಶೆಟ್ ಬರ್ತದ ವಾಪಸ್ಸು.
ಹಾಂ,
ಮೇವು ಚಿಗುರ್ತದೆ.
ಹಂಗೆ ಟಾರ್ಪಲ್ ಹಾಕ್ಸ್ಬಿಡೋರು ಹಿಂಗೆ.
ಇಲ್ಲಿಕಾಯಿ ಅಂತೀವಲ್ಲ, ಇಲ್ಲಿಕಾಯಿ ಜ್ಯೂಸ್ ಮಾಡಲ್ವ ಅಲ್ಲಿ, ಇಲ್ಲಿಕಾಯಿ ಜ್ಯೂಸು, ಅದೇ ಮರ.
ಹಾಂ ಹಾಂ ಹಾಂ.
ಈ ಸರಿ ಬಿಟ್ಟಿದೆ.
ಇದು ನಿಮ್ಮದೇನಾ?
ಹಾಂ, ಹ್ಞೂ, ಎರಡುವೆ.
ಇದು ಇಲ್ಲಿಂದ ಕೋಳಿ ಫಾರಮ್ಮು.
ಹ್ಞೂ, ಎರಡುವೆ.
ಯಾಕಣ್ಣ ಬೆಂಗ್ಳೂರಿಗೆ ಬರ್ತೀರ ನೀವು? ನಾವು ಆರಾಮಾಗಿಲ್ಲ ವ್ಯವಸಾಯ ಮಾಡ್ಕೊಂಡು ಇರ್ಬೋದಲ್ಲ.
ಹ್ಞೂ
ನಮಗೇನಿಲ್ಲ, ನಮಗಿಲ್ಲ ಅಲ್ಲಿ ಹಳ್ಳಿಯಲ್ಲಿರೋ ಚಿಂತೆ, ನಿಮಗೆ ಸಿಟಿಯಲ್ಲಿರೋ ಚಿಂತೆ.
ಹ್ಞೂ, ಹಿಂಗೆ.
ಎಲ್ಲ ಅಲ್ಲಿ ದುಡ್ದೇ ಇಲ್ಲ ಹಾಕ್ತೀರ.
ಹ್ಞೂ, 2 ವರ್ಷ ಎಲ್ಲ ಫಲ ಬಿಡ್ತವೆ.
ಹ್ಞೂ, 2 ವರ್ಷ ಬೇಕಾ?
ಹ್ಞೂ, ನಾಳೆ ಬಿಟ್ಟಿದೆ.
ಹಾಂ.
ಫಸ್ಟ್ ನಾವು ಎಲ್ಲ ಉದುರೋಯ್ತವೆ ಅಲ್ಲಿ.
ಹ್ಞೂ. ನಿಮ್ಮ ಹೋರಿಗಳು?
ಇಲ್ಲ, ಹೌದು, ಇಲ್ಲೇ ಕಟ್ಟಲ್ಲ ಅಂತ ನಾವು ಮನೆ.
ಹ್ಞೂ
ಊರೊಳಗೆ ಜಾಗ ಇಲ್ವಲ್ಲ.
ಹ್ಞೂ. ಪಕ್ಕದ ಮನೆ ಕೊಟ್ಟರೆ ಎರಡು ಸೇರ್ಸಿ ಕಟ್ಬೋದು ಇವ್ರದ್ದು.
ಹ್ಞೂ, ಇವ್ರದ್ದೇ ಅದು. ಹ್ಞೂ,
ಬರೀ ಮೇವಲ್ಲ ಅಷ್ಟೆಲ್ಲ, ಇನ್ನೇನಿಲ್ಲ ಇದು.
ಇದು ಹಾಂ, ಬರೀ ಮೇವು. ಕುರಿ ನೋಡ್ಕೊಂಡೆ ಬರೋದಾ?
ಹ್ಞೂ.
ಅಲ್ಲಿಂದ ಬೇರೆ ತಕಾರ ಹೋಗ್ಬೋದು.
ಹಾಂ, ಅಲ್ಲಿಲ್ಲ ಅಂದರೆ ಬೇರೆ ಕಡೆ ಹೋಗ್ಬೋದಲ್ಲ. ಬನ್ನಿ. ಓ, ಓಡ್ ಬಂದ್ಬಿಟ್ಟದು.
ನಾಯಿ ನೋಡ ಹೆಂಗದೆ.
ಹ್ಞೂ, ಗೋಲ್ಡನ್ ರಿಟ್ರೀವರ್ ಅದು, ಗೋಲ್ಡನ್ ರಿಟ್ರೀವರ್.
ಸುತ್ತು ಸುತ್ತು ಗಾಡಿಯಲ್ಲಿ ಹಾಕ್ಬಿಟ್ಟು ಯಾರೇನು ಮಾಡಲ್ಲ ತಾನೇ ಅಲ್ಲಿ? ಮನೇಲಿ ಇಲ್ವಾ ಅವರು?
ಆ ಮನೆಲ್ಲ.
ಹಾಂ, ಬೈದು ಇದ್ಬಿಟ್ಟಾರ ಆಮೇಲೆ ಯಾಕೆ?
ಈಗ ಹಾಕ.
ಈಗ ಹಾಕಿದ್ ನೋಡ್ದೆ.
ಇದ್ರು ಭಯ ಇಲ್ಲ.
ಹ್ಞೂ ಹೇಳ.
ಅಲ್ಲೇ ಅಲ್ಲೇ ತೆಗೀರಿ, ಅಲ್ಲೇ ತೆಗೀರಿ, ಜೂಮ್ ಮಾಡಿ.
ಹೇಳಿ ನೋಡೋದು ಹೆಂಗ್ ಹೋಯ್ತೈತಿ. ಎಷ್ಟಪ್ಪ ಐತಲ್ಲ ಅಣ್ಣ ಅದು? ಏಯಪ್ಪ, ಹೋಯ್ತೈತೆ ಅದು ನೋಡ್ಕೊಂಡು. ಹಿಂದ್ಗಡೆಯಿಂದ ಹಿಡಿಬೇಕದ್ನ. ಅಯ್ಯಪ್ಪ. ಹಾ, ಯಾಕೆ ಬಂದ್ಬಿಡಿ, ಆ ಮುಕ್ಬಿಡ್ಲಿ ಹಂಗೆ. ಇಲ್ಲಣ್ಣ. ಹಾ, ಪಗಯ್ಯಾಜಿ ಇನ್ನೊಂದಲ್ಲದೆ ಇದಾವೆ, ಇನ್ನು ಬೇಜಾನವೆ ಒಳಗಡೆ ಎಲ್ಲ ಇದಾವೆ. ಅಮ್ಮ ಪಾಮ್ ಬೇಕ್ರಿ, ಪಾಮ್ ಪಾಮ್ ಬೇಕ್ರಿ. ಚಲೇಗ ಅಂದರ್ ವಾಟರ್ ಕೆಳಕ್ಕೆ ವಾಟರ್ ಅದು ಬೇಜಾನವಣ ಇಲ್ಲಿ. ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಅಲ್ಲಿ ನೋಡಿ, ಅಲ್ಲಿ ಅಲ್ಲೇ ಅಡ್ಡಾಡ್ತಿಲ್ವಾ? ಇರೋ, ಹಿಡಿತೀನಿ ಒಂದು ನೋಡೋಣ. ಇಲ್ಲಿ ಒಂದೇ ಒಂದು ಇಟ್ಕೊಂಡ್ ಬಂದಿದ್ದೀವಿ, ಅದೇ ಒಂದು ಸಿಕ್ತು. ಕಾಲು ಬೇರೆ ಮುರ್ಕೊಬಿಟ್ಟದೆ ಇಲ್ಲಿ. ಕಣ್ಣು ನೋಡಿ, ಅದು 360 ಡಿಗ್ರಿ ತಿರುಗಿಸುತ್ತೆ. ಇಟ್ಕೊಳ್ಳೋಕೆ ಭಯ ನಮ್ಗೆ. ಕಾಲೆಲ್ಲ ಮುರ್ಕೊಂಡದು.
ಫೈನಲಿ ಒಂದು ಕುರಿ ನೋಡಿ, ನೈಟೇ ನೋಡಿ ಬಂದಿದ್ವಿ. ನೈಟಲ್ಲ, ಬೆಳಗ್ಗೆ ಹೋಗಿ ನೋಡಿ ಮಾತುಕತೆ ಆಗಿ ರೇಟು ವ್ಯಾಪಾರ ಮಾಡಿ ಬಂದಿದ್ವಿ. ತಿರ್ಗಾ ಬರ್ತಾ ಹಾಕೊಂಬಂದ್ವಿ. ಹಾಕೊಂಬಂದು ಗಾಡಿ ಒಳಗಡೆ ಐತೆ. ಇನ್ನೊಂದು ಕುರಿ ನಮ್ಮ ಓನರ್ ಒಂದು ಕುರಿ ತಗೊಂಡಿದ್ರು. ಅವ್ರದ್ದೊಂದು ಇಲ್ಲಿ ಯಾವ್ದು ರಾಯ ಸಮುದ್ರನ, ರಾಯ ಸಮುದ್ರ ಹತ್ರ ಬಂದು ಕಾಯ್ಕೊಂಡ್ ಕೂತಿದೀವಿ. ವ್ಯೂ ಮಾತ್ರ ಸಕ್ಕತ್ತಾಗಿದೆ. ಅದು ಊರೊಳಗಡೆ ಎಲ್ಲ ಕರ್ಕೊಂಬಂದ್ಬಿಟ್ಟು ಹಿಂಸೆ ಕೊಡ್ತೀಯಲ್ಲ ನೀನು. ಇಲ್ಲಿಂದ ಇಲ್ಲಿ ನಿಂತ್ಕೊಂಡು ಅಲ್ಲೊಂದ್ ಮನೆ ಕಾಣಿಸ್ತೈತೆ, ಅಲ್ಲಿಗೆ ನೋಡೋರ್ ನನ್ ಗಾಡಿ ಬೊಲೆರೋ ಗಾಡಿ ಹೋಯ್ತಿತ್ತಲ್ಲ, ಹಿಂಗ್ ಬನ್ನಿ ಹಿಂಗ್ ಬನ್ನಿ ಅಂತ.
ಜಾಗ ಮಾತ್ರ ಸಖತ್ತಾಗೈತೆ. ಬರ್ತಾವ್ರೆ ಎಲ್ಲ ದೂರ ಇದಾರಂತೆ, ಬಂದು ಹಾಕೊಡ್ತಾರೆ, ಎತ್ಕೊಂಡು ಹೋಗ್ಬೇಕು. ಹಿಂಗೆ ಬರ್ಬೋದಿತ್ತಲ್ಲ ನಾವು, ಅದ್ರ ಮೇಲೆ ಇದ್ರ ಮೇಲೆ ಬರಕಾಯ್ತಿರ್ಲಿಲ್ಲ. ಹಂಗಾಸಿ ಹಿಂಗ್ ಬರ್ಬೋದಿತ್ತಪ್ಪ ಬಂಡೆ ಮೇಲೆ ಬೈಕಲ್ಲಿ. ಡೆಡ್ ಎಂಡ್ ಅಲ್ಲ ಇದು, ಇನ್ಯಾವ್ದು ಊರಿಲ್ಲ ಈ ಕಡೆಗೆ. ಮ್ಯಾಪಲ್ಲೂ ತೋರಿಸ್ತಾ ಇಲ್ಲ. ತಿರ್ಗಾ ಮೈಸೂರಿಗೆ ಹಾಕಿದ್ದೀನಿ ಮ್ಯಾಪು. ಯಾವ್ದು ಇಲ್ಲ ರೋಡು. ಇಲ್ಲಿಂದ 57 ಕಿಲೋಮೀಟ್ರು. ತಿರ್ಗಾ ನಮ್ಮ ಮೈಸೂರು ಎಲ್ಲಿಂದ ಬಂದು ಅಲ್ಲಿಗೆ ಹೋಗ್ಬೇಕು. ಬನ್ನಿ, ಇನ್ನೊಂದು ಕುರಿ ಹೆಂಗೈತು ನಾನು ನೋಡಿಲ್ಲ, ಫೋಟೋ ನೋಡಿದ್ದು, ನೋಡೋಣ.
ನೋಡಿ ಇಲ್ಲೈತಲ್ಲ, ಇದೇನೆ ಕುರಿ. ಕೆಳಗೆ ಕಣ, ಇಲ್ಲ ಬಾಯಿ ಅಗಲಿಸ್ಬಿಟ್ಟು ಏನ ಕುರಿಯಲ್ಲ ಮುನ್ಸ್ಕೊಬಿಟ್ಟದೆ ನಿಮ್ಮ ಮೇಲೆ, ಎಲ್ಲಿಂದ ಇಟ್ಕೊ ಬಂದ್ಬಿಟ್ಟಿದ್ದೀರಾ ಅಂತ
ಮುನ್ಸ್ಕೊಬಿಟ್ಟೈತದು. ಇನ್ನೊಂದು ಕುರಿ ಇದು.
ಫೋಟೋ
<laughs>
ಈ ಥರ ಅದೇ ಕ್ಯಾಮ್ರಾ.
ಗಮ್ಮಂತ. ಇಲ್ಲ ಒಂದು ಚೀಲ ಹಾಕ್ಬಿಡಿ ಅಲ್ಲಿಗೆ, ಇಲ್ಲಿಗೆ ಅಡ್ಡ.
ಬೇಕಾ?
ಇಲ್ಲಿಗೆ ಒಂದು ಚೀಲ ಇಲ್ಲಿಗೆ ಹಾಕ್ಬಿಡಿ ಇಲ್ಲಿಗೆ.
ಯಾಕೆ ಕಟ್ತೀನಿ ಅಂದಲ್ಲ ಹಗ್ಗ
ಹಾಂ, ಹಗ್ಗವ ಕಟ್ಟನೆ
ಬೇಡ ಅಲ್ವಾ?
ನೋಡೋಣ. ಇದ್ರ ಮೇಲೆ ಹಾಕು, ಅದ್ರ ಮೇಲೆ ಹಾಕು. ಕಬ್ಬು ತಿನ್ನಕ್ಕೆ ನೋಡ್ತಾನೆ ನಾನು, ತಿನ್ನಲ್ಲ.
ಕುತ್ತಿಗೆಗೆ ಹಾಕ್ಬಿಟ್ಟು ಮಡ್ಗರ್ ತಿಂತ ಹುಲ್ಲ ನಾವು ಹಾಕ್ತೀವಿ.
ಹಾಂ,
ಆ ಥರ ಗಿಡಗಳಿಲ್ವಾ ಸಿಟಿಲಿ?
ಇದ್ದಾವೆ ಇದ್ದಾವೆ.
ಅಲ್ಲಿ ಗಸಗಸೆ ಮರ ಅದಲ್ಲ, ಹಾಂ, ಅವಾಗ ಕಡ್ದ್ಬಿಟ್ಟು ಕಟ್ಟಿ.
ಹಾಂ, ಗಸಗಸೆ ಮರ.
ಏನು ಹೊಟ್ಟೆಗೆ ಏನು ತೊಂದರೆ ಮಾಡ್ಕೊಳಕ್ಕಿಲ್ಲ, ಏನು ಹಾಕಿದ್ರು ತಿಂತಾನೆ.
ಹೊಟ್ಟೆ ತುಂಬ ತಿನ್ನು.
ಕಳಿಕಾಕನ ಹುಲ್ಲ ಹಸಿ ಬೇಡ ಅಲ್ವಾ?
ಈಗೇನೇ ಬೇಡ, ತಿಂದ್ಬಿಟ್ಟು ಗಂಜಲ್ ಬಿಡ್ತವೆ.
ಕೆಳಕ್ಕೆ ಹಾಕಿದ್ರೆ ತಿನ್ನಲ್ಲ ಅದು.
ಈಗ ಮೇದವೆ ಸಂಜೆ ಗಂಟೆ ಇಲ್ಲ ಅದಕ್ಕೆ.
ಅದಕ್ಕೆ ಸಂಜೆ ಮೇಲೆ ಹಾಕ್ತೀನಿ ಹೋಗ ಆ ಕಡೆ ಕಟ್ಬಿಟ್ಟು ಕಬ್ಬೆಲ್ಲ ಖಾಲಿ ಆಯ್ತದಲ್ಲ,
ಹಾಂ ಹ್ಞೂ ಕಿತ್ ಕಿತ್ಕೊಬಿಟ್ಟದು ಅಲ್ಲೆಲ್ಲ ಮೈಸೂರಿಗೆ ಹೋದಾಗ ಜಾಗ ಈಗ ಅದ್ರೊಳಗೆ ಕಟ್ಟಾಕೊಂಡು ಡೋರ್ ಹಾಕೊಂಡು.
ಕಿತ್ಕೊಡ ತಿಂತಾನ ಸ್ವಲ್ಪ ಹಾಕ್ರಿ, ಎಳೆದ್ಬಿಟ್ಟು ಹಾಕ್ರಿ ಸ್ವಲ್ಪ.
ತಿಂತದೆ.
ಏ ಅದ್ರೊಳಗೆ ಈಗ ಹೋಗೋಕೆ ಏನು ತಿನ್ನೋಕ್ಕಾಗೋದು ಬನ್ನಿ, ಹೊಲಿತಾ ಇರ್ತದೆ.
ಅಲ್ಲಿ ಹಾಕೊಂಡ್ ನಡ್ರಿ, ಅಲ್ಲಿ ಬಿಡ್ತೀವಲ್ಲ.
ಹ್ಞೂ.
ನೋಡಿ ಇನ್ನೇನು ಹೋಗ್ತಾ ಇದ್ವಿ. ನೈಟು ಕತ್ಲಾಗಿತ್ತು, KRS ತೋರಿಸ್ಲಿಲ್ಲ. ಬೆಳಗ್ಗೆ ಹೆಂಗೋ ಇದೇ ರೂಟ್ ಬರ್ತೀವಿ ಅಂತ ಸುಮ್ಮನೆ ಅದೇ. ನೋಡಿ ರೈಟ್ ಸೈಡ್ಗೆ ಏನು ಕಾಣಿಸ್ತಾ ಇದೆ ಅದೇ KRS dam. ಏನು ಸಕ್ಕತ್ತಾಗಿ ನೀರು ಕಮ್ಮಿನೇ ಇದೆ, ಅಷ್ಟೊಂದು ನೀರೇನಿಲ್ಲ. ಇಲ್ಲಿ ಬಂದಾಗ ನನ್ಗೆ ಖುಷಿ ಆಗೋದೇನೆಂದರೆ ಎಷ್ಟು ದೂರಕ್ಕೆ ನೋಡ್ತೀರ ಅಷ್ಟು ದೂರಕ್ಕೂ ಈ ಭತ್ತ ಬೆಳೆದಿರ್ತಾರೆ, ಅದೊಂದು ಮಾತ್ರ ಸಖತ್ತಾಗಿ ಕಾಣುತ್ತೆ ವ್ಯೂ. ಆ ಥರ ನೋಡೋಕ್ಕೆ ಒಂಥರ ಖುಷಿ. ನೀರಂತೂ ನೀರು ಇಲ್ಲವೇ ಇಲ್ಲ, ಎಷ್ಟು ಕಮ್ಮಿ ಅಂದರೆ ಫುಲ್ ಎಲ್ಲ ಡ್ರೈ ಆಗಿಬಿಟ್ಟಿದೆ.
ನೋಡಿ ವ್ಯೂ ಪಾಯಿಂಟ್ ಮಾತ್ರ ಸಖತ್ತಾಗಿದೆ, ನೋಡೋಕ್ಕೆ ಒಂಥರ ಖುಷಿ. ನಮ್ದೇನು ಇಲ್ಲಿಂದ ಇನ್ನೊಂದು 13-14 ಕಿಲೋಮೀಟ್ರ್ ಐತೆ, ಒಂದು 20-25 ನಿಮಿಷ ಐತೆ. ಆರಾಮಾಗಿ ಹೋಗೋದು, ಏನು ಅರ್ಜೆಂಟ್ ಇಲ್ಲ. ಅಲ್ಲಿ ಹೋಗ್ಬಿಟ್ಟು ನಿದ್ದೆನೇ ಹೊಡಿಬೇಕು. ನೋಡಿ ಸೈಡಲ್ಲೆಲ್ಲ ಭತ್ತ ಹೆಂಗೆ ಹಾಕವ್ರೆ.
ಫೈನಲಿ ಚೌಟ್ರಿಗೆ ಬಂದಿದ್ದೀವಿ. ಬಂದು ನಿನ್ನೆ ಇಲ್ಲಿ ಮಾಡಿದ್ದು, ಇವತ್ತು ಇಲ್ಲಿ ಹಾಕೊಂಡಿದ್ದೀವಿ. ಒಂದೊಂದು ದಿನ ಒಂದು ನಾಳೆ ಎಲ್ಲ ಅಣ್ಣ? ನಾಳೆ ಬೆಂಗಳೂರು. ನಾಳೆ ಎಲ್ಲ ನೈಟ್ ಬೆಂಗಳೂರು. ನಾಳೆ ಬೇರೆ ಕುರಿಗಳಿಗೆಲ್ಲ ಮೇಯ್ಸಕ್ಕಾಗಲ್ಲ, ಎಲ್ಲ ಲೋಡ್ ಮಾಡ್ಕೊಂಡು ಹೋಯ್ತಾವ್ರೆ. ಈಗಾಗಲೇ ಇಳ್ಸಾಕ್ಬಿಟ್ಟಿದೀವಲ್ಲ. ಊಟ ಮಾಡಿಲ್ಲ, ಊಟ ಮಾಡ್ಕೊಂಡು ಬರ್ಬೇಕು.
ಬಂದು ರೆಡಿ ಮಾಡಿ ಇಷ್ಟೊತ್ತಾದ್ರೂ ಇಲ್ಲಿ ನೋಡಿ, ಇಲ್ಲಿ ಎಲ್ಲ ಆಗಲೇ ರೆಡಿಯಾಗಿ ಖಾಲಿನೇ ಆಗೋಯ್ತೈತೆ. ನಿನ್ನೆ ಇಲ್ಲೇ ಮಾಡಿದ್ದು, ಇವತ್ತು ಇಲ್ಲಾಗ ಹಾಕೊಂಡಿದ್ದಾರೆ. ನಿನ್ನೆ ಬೇರೆ ಅವ್ರದ್ದು, ಇವತ್ತು ಬೇರೆ ಅವ್ರದ್ದು. ಎಲ್ಲ ಕಡೆ ಫ್ರೂಟ್ಸು, ಐಸ್ ಕ್ರೀಮು, ಬೀಡ, ಈ ಕಡೆ ಪಾನಿಪುರಿ, ನಮಗೆಲ್ಲ ಫ್ರೀ, ಎಲ್ಲ ಫ್ರೀ ಫ್ರೀ. ನಮ್ಮದೇ ಇನ್ನೊಂಚೂರು ಕಲೆಕ್ಷನ್ ಕೊಟ್ಟಿಲ್ಲ, ಅದನ್ನು ಕೊಡಬೇಕು. ಏನಂತಣ್ಣ? ಪ್ಲಗ್ ಐತಾ? ಆ ಮೂಲೆಗೆ ಎಲ್ಲಿ ಬರುತ್ತೆ? ಇಲ್ಲೇ ಕೊಡೋದು, ಇಲ್ಲಿ ಕೊಡೋಕೆ ಹೇಳಿ ಅವ್ರಿಗೆ. ಎಲ್ಲೇ ಎಲ್ಲ ಸಲ ಅಲ್ಲೇ ಕೊಡೋದು, ಅಲ್ಲೆಲ್ಲ ಮೂಲೆ ಕೊಡ್ಬೇಕಂತ ಅಲ್ಲಿ ವೈರ್ ಬರೋಲ್ಲ ಅಷ್ಟುದ್ದ. ಬಾಕ್ಸ್ ಇಲ್ಲ ಯಾಕ? ಎಲ್ಲ ಸಲಿನೂ ಅಲ್ಲೇ ಕೊಡೋದು. ಅಲ್ಲಿದೆ ನೋಡಿ, ಆ ಬಾಕ್ಸ್ಗೆ ಹಾಕು ಅಂತ ಅವರು.
ಎಲ್ಲಿ?
ಅಲ್ಲಿ ಯಾವುದೋ ಒಂದು ಬಾಕ್ಸ್ ಐತೆ, ಬರಲ್ಲ ಅಷ್ಟುದ್ದ ವೈರು.
ಅಲ್ಲಿಗೆ ಆಗುತ್ತಲ್ವ ಇದು?
ಫೈನಲಿ ಎಲ್ಲ ಮುಗಿಸ್ಕೊಂಡ್ವಿ. ಮುಗಿಸ್ಕೊಂಡು ಎಷ್ಟು ಗೊತ್ತಾ ಟೈಮು? 9. ಅದ್ರಲ್ಲಿ ತೋರಿಸ್ತಾ ಇಲ್ಲ, ಇದ್ರಲ್ಲಿ ತೋರಿಸ್ತಾ ಇಲ್ಲ. 9:15, 9:15. ಇನ್ನೇನು ಮಿಷಿನ್ ಲೋಡ್ ಮಾಡ್ಕೊಂಡು ಹೊರಡ್ಬೇಕು ಇಲ್ಲಿಂದ. ಮಿಷಿನ್ ಅದೇ, ಮಿಷಿನ್ ಲೋಡ್ ಮಾಡ್ಕೊಂಡು ಸೀದಾ ಹೋಯ್ತಾ ಇರೋದೆ. ಎಲ್ಲ ಖಾಲಿ ಇನ್ನು ಇತ್ತು, ಬೇಗ ಬೇಗ ಹೊಡೆದು ಕೊಟ್ಬಿಟ್ವಿ. ಯಾಕಣ ಅಂಗುರಸ್ತ್ಯಾ? ಪಟ ಪಟ ಅಂತ ಬೇಗ ಬೇಗ ಹೊಡೆದು, ಯಾಕಂದ್ರೆ ಸ್ವಲ್ಪ ಬೇಗ ಹೋಗೋಣ, ಇದು ಕುರಿಗಳು ಬೇರೆ ಇಳಿಸ್ಬೇಕಲ್ಲ, ಅದರಿಂದ ಬೇಗ ಹೋಗೋಣ ಅಂತ ಮುಗ್ಸಿದ್ವಿ. ಇನ್ನೊಂದು ಅರ್ಧ ಗಂಟೆ ಆಗೋದು, ಅರ್ಧ ಗಂಟೆ ಬೇಗ ಹೋಯ್ತಾ ಇದೀವಿ ಅಷ್ಟೇ, ಇನ್ನೇನಿಲ್ಲ. ಬನ್ನಿ, ಇನ್ನ ಮಿಷಿನ್ ಹತ್ತಿಸ್ಕೊಂಡು ಸೀದಾ ಇಲ್ಲಿಂದ ಹೋಗ್ತಾ ಇರೋದೆ. ಮತ್ತೆ ಈ ವಿಡಿಯೋನೆಲ್ಲ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.